ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಯಾವೆಲ್ಲ ವಿದ್ಯಾರ್ಥಿಗಳು KCET application ಹಾಕುವಾಗ ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮ್ಗೋಸ್ಕರ ಎಸ್ ಅಂತ ಮಾಡಿಕೊಂಡು ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಸೆಂಟರ್ ಕೂಡ ಸೆಲೆಕ್ಟ್ ಮಾಡಿರ್ತಾರೆ, ಅಂಥ ವಿದ್ಯಾರ್ಥಿಗಳಿಗೆ ಕೆಲವೊಂದು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದಿರುತ್ತೆ. ಅಗ್ರಿಕಲ್ಚರ್ ಕೋಟಾ ಎಲಿಜಿಬಲ್ ಆಗಲು ಕೆಲವೊಂದು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದಿರುತ್ತೆ. ಅಂಥ ವಿದ್ಯಾರ್ಥಿಗಳಿಗೆ ಇದು ಮುಖ್ಯವಾಗಿ ಮಾಹಿತಿ. ಯಾಕೆಂದರೆ ಯಾವೆಲ್ಲ ವಿದ್ಯಾರ್ಥಿಗಳು ಎಸ್ ಅಂತ ಮಾಡಿಕೊಂಡು ಸೆಂಟರ್ ಸೆಲೆಕ್ಟ್ ಮಾಡಿರ್ತಾರೆ ಅವ್ರಿಗೆ ಮಾತ್ರ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಲು ಅವಕಾಶ ಇರುತ್ತೆ. ಹಾಗಾದರೆ ಯಾವೆಲ್ಲ ಫಾರ್ಮ್ ಸೈನ್ಸ್ ಕೋರ್ಸ್ಗಳು ಈ ಒಂದು ಅಗ್ರಿಕಲ್ಚರ್ ಒಳಗಡೆ ಬರುತ್ತೆ, ಅಂದರೆ KCET ಒಳಗಡೆ ಬರುತ್ತೆ, ಆಮೇಲೆ ಏನೆಲ್ಲ ಡಾಕ್ಯುಮೆಂಟ್ಗಳು ಅಪ್ಲೋಡ್ ಮಾಡೋದಿರುತ್ತೆ, ನಿಮ್ಮ ಒಂದು ಸೆಲೆಕ್ಟ್ ಮಾಡಿರುವಂಥ ಸೆಂಟರ್ಗೆ ಬರುವಂಥ ಯೂನಿವರ್ಸಿಟಿ ಯಾವುದು, ಅಗ್ರಿಕಲ್ಚರ್ ಯೂನಿವರ್ಸಿಟಿ ಯಾವುದು, ಆಮೇಲೆ ಅರ್ಜಿ ಶುಲ್ಕ, ಇದಕ್ಕೆ ಕೂಡ ಮತ್ತೊಂದು ಸಪ್ರೇಟಾಗಿ ಪೇಮೆಂಟ್ ಮಾಡೋದಿರುತ್ತೆ, ಅದು ಅಮೌಂಟ್ ಎಷ್ಟಿರುತ್ತೆ, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು. ಆಮೇಲೆ ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಈ ರೀತಿ ಇಂಪಾರ್ಟೆಂಟ್ ಆಗಿರುವಂಥ KCET ಹಾಗೂ ನೀಟ್ ಅಪ್ಡೇಟ್ಗಳು ಆದಷ್ಟು ಬೇಗನೆ ಮೊದಲಿಗೆ ನೀವು ತಿಳಿದುಕೊಳ್ಳೋರಾಗ್ತೀರಾ. ಇಲ್ಲಿ ಅಧಿಸೂಚನೆ ಏನಿದೆ, ರಾಜ್ಯದ ಎಲ್ಲ ಕೃಷಿ ಮತ್ತು ಕೃಷಿ ಸಂಬಂಧಿಸಿದ ವಿಶ್ವವಿದ್ಯಾನಿಲಯಗಳ 2025-26ನೇ ಸ್ನಾತಕ ಪದವಿಗಳ ಪ್ರವೇಶಾತಿಗೆ ಪೂರಕವಾಗಿ ನಡೆಸುವ ಕೃಷಿಕರ ಕೋಟಾದ ಆನ್ಲೈನ್ ದಾಖಲಾತಿ ಪರಿಶೀಲನೆ ಕುರಿತು ಅಂತ ಒಂದು ಅಧಿಸೂಚನೆ ಬಿಟ್ಟಿರ್ತಾರೆ. ಇದರ ಪ್ರಕಾರ ಸ್ನಾತಕ ಪದವಿಗಳಿಗೆ ಕೃಷಿಕರ ಕೋಟಾದಡಿಯಲ್ಲಿ 50% ಪ್ರವೇಶಾತಿ ಸಂಬಂಧಿಸಿದಂತೆ ಪ್ರಸಕ್ತ 2025-26ನೇ ಶೈಕ್ಷಣಿಕ ಸಾಲಿನಲ್ಲಿ ಆನ್ಲೈನ್ ಮೂಲಕ ದಾಖಲೆಗಳನ್ನು ಸಲ್ಲಿಸುವ, ಅಂದರೆ ಆನ್ಲೈನ್ ಮುಖಾಂತರ ಎಲ್ಲ ಮೂಲ ದಾಖಲೆಗಳನ್ನು ಅಪ್ಲೋಡ್ ಮಾಡೋದಿರುತ್ತೆ, ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಆ ಒಂದು ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ನಿಯಮಗಳನ್ನು ಅನುಸರಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆನ್ಲೈನ್ ಪರಿಶೀಲನೆಗಾಗಿ ಮೂಲ ದಾಖಲೆಗಳನ್ನು ಸಲ್ಲಿಸುವ ಅಭ್ಯರ್ಥಿಗಳಿಗೆ ಮಾರ್ಗಸೂಚಿಗಳು ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ KEA ಅರ್ಜಿ ನಮೂನೆಯಲ್ಲಿ ವಿದ್ಯಾರ್ಥಿಗಳು ಈ ಮೊದಲು ಅವರುಗಳು ಸೂಚಿಸಿರುವ ಪರೀಕ್ಷಾ ಕೇಂದ್ರವನ್ನು ಅವಲಂಬಿಸಿ ಅಂತಹ ವಿದ್ಯಾರ್ಥಿಗಳು ಕೆಳಗೆ ತಿಳಿಸಿರುವ ದಾಖಲಾತಿಗಳನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹಾಗೂ ರಾಜ್ಯದ ಕೃಷಿ ಮತ್ತು ಕೃಷಿ ಸಂಬಂಧಿಸಿದ ವಿಶ್ವವಿದ್ಯಾನಿಲಯ ಅಧಿಕೃತ ಜಾಲತಾಣಗಳಲ್ಲಿ ಆನ್ಲೈನ್ ಮೂಲಕ ಅಪ್ಲೋಡ್ ಮಾಡಬೇಕಾಗತ್ತೆ. ಎಲ್ಲ ಒಂದು ಯೂನಿವರ್ಸಿಟಿ ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ, ಅದ್ರ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ಈಗ ಮುಖ್ಯವಾಗಿ ಡಾಕ್ಯುಮೆಂಟ್ಸ್ಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಡೌಟ್ಸ್ ಇರುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಮುಖ್ಯವಾಗಿ ಗಮನವಹಿಸಿ ಆನ್ಲೈನ್ ಪರಿಶೀಲನೆಗೆ ಸಲ್ಲಿಸಬೇಕಾದಂಥ ಮೂಲ ದಾಖಲಾತಿಗಳೇನು ಅಂತ ಇದ್ದಲ್ಲಿ, ಒಂದನೇದಾಗಿ CET hall ticket ಬೇಕಾಗುತ್ತೆ. ಎರಡನೇದಾಗಿ ವ್ಯವಸಾಯಗಾರರ ದೃಢೀಕರಣ ಪ್ರಮಾಣಪತ್ರ ಅಥವಾ ಕೃಷಿ ಸಂಬಂಧಿಸಿದ ಕೂಲಿ ಕಾರ್ಮಿಕರ ಪ್ರಮಾಣಪತ್ರ RD ಸಂಖ್ಯೆಯೊಂದಿಗೆ, ಅಂದರೆ ತಹಸೀಲ್ದಾರ್ ಆಫೀಸ್ನಿಂದ ಪಡೆದುಕೊಂಡಿರುವಂಥ RD ಸಂಖ್ಯೆಯೊಂದಿಗೆ ಇರುವಂಥ ಪ್ರಮಾಣಪತ್ರ ಇದಕ್ಕೆ ಅಪ್ಲೋಡ್ ಮಾಡೋದಿರುತ್ತೆ. ಆಮೇಲೆ ಅವಿಭಾಜ್ಯ ಕುಟುಂಬದಲ್ಲಿ ಪೂರಕವಾಗಿ ವಂಶವೃಕ್ಷ ಪ್ರಮಾಣಪತ್ರ ಕೃಷಿಕರ ಕೋಟಾದಡಿಯಲ್ಲಿ ಅರ್ಜಿಯನ್ನು ಪರಿಗಣಿಸಲು ಕಡ್ಡಾಯವಾಗಿ ಲಗತ್ತಿಸಬೇಕಾಗುತ್ತೆ. ವಂಶವೃಕ್ಷ ಪ್ರಮಾಣಪತ್ರ ವಿದ್ಯಾರ್ಥಿಗಳ ಅಜ್ಜ, ಅಜ್ಜಿ, ಚಿಕ್ಕಪ್ಪ ಈ ರೀತಿ ತಂದೆ ತಾಯಿ ಹೆಸರಿನಿಂದ ಬಿಟ್ಟು ಬೇರೆಯವರ ಹೆಸರಿನಿಂದ ಅಜ್ಜ, ಅಜ್ಜಿ, ಚಿಕ್ಕಪ್ಪ ಈ ರೀತಿ ಬೇರೆಯವರ ಹೆಸರಿನಿಂದ ಜಮೀನಿದ್ರೆ ಅವಾಗ ವಂಶವೃಕ್ಷ ದೃಢೀಕರಣ ಪತ್ರ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ತಂದೆ ಅಥವಾ ತಾಯಿ ಹೆಸರಿನಿಂದ ಮಾತ್ರ ಜಮೀನಿದೆ ಅಂತ ಇದ್ದಲ್ಲಿ ವಂಶವೃಕ್ಷ ಪ್ರಮಾಣಪತ್ರ ಅವಶ್ಯಕತೆ ಇರೋದಿಲ್ಲ. ಆಮೇಲೆ ಆದಾಯ ಪ್ರಮಾಣಪತ್ರ, ಕೃಷಿಯು ಸೇರಿದಂತೆ ಎಲ್ಲ ಆದಾಯ RD ಸಂಖ್ಯೆ ಹೊಂದಿರುವಂಥ ಆದಾಯ ಪ್ರಮಾಣಪತ್ರ, ಕಾಸ್ಟ್ ಇನ್ಕಮ್ ಇದ್ದರೆ ಕಾಸ್ಟ್ ಇನ್ಕಮ್ ಅಥವಾ ನಿಮ್ಮಲ್ಲಿ ಸಪ್ರೇಟಾಗಿ ಇನ್ಕಮ್ ಇದ್ದರೆ ಆ ಒಂದು ಇನ್ಕಮ್ ಕೂಡ ಇದಕ್ಕೆ ಅಪ್ಲೋಡ್ ಮಾಡೋದಿರುತ್ತೆ. ಇಲ್ಲಿ ಅಫಿಡವಿಟ್ 1 ಯಾವೆಲ್ಲ ವಿದ್ಯಾರ್ಥಿಗಳು ಕೃಷಿ ಮೂಲಕ ಒಂದೇ ಆದಾಯ ಇದೆ ಅಂದರೆ ಕೃಷಿ ಒಂದೇ ಆದಾಯ ಹೊಂದಿದ್ದಲ್ಲಿ ಮಾತ್ರ, ಕೇವಲ ಕೃಷಿ ಒಂದೇ ಆದಾಯ ಹೊಂದಿದ್ದಲ್ಲಿ ಮಾತ್ರ ಅಫಿಡವಿಟ್ 1 ಬೇಕಾಗುತ್ತೆ. ಆಮೇಲೆ ಆದಾಯ ಪ್ರಮಾಣಪತ್ರದೊಂದಿಗೆ ಅಭ್ಯರ್ಥಿಯ ಪೋಷಕರು ಕೇವಲ ಕೃಷಿ ಒಂದೇ ಆದಾಯ ಮೂಲವೆಂದು ಸ್ವಯಂ ಘೋಷಣೆಯೊಂದಿಗೆ ಕಡ್ಡಾಯವಾಗಿ ಲಗತ್ತಿಸಬೇಕಾಗತ್ತೆ. ಇದು ಅಫಿಡವಿಟ್ ಅಂದ್ರೆ ಇದು ಒಂದು ಬಾಂಡ್ ಪೇಪರ್ ತೆಗೆದುಕೊಳ್ಳೋದಿರುತ್ತೆ, 100 RS bond paper ತೆಗೆದುಕೊಳ್ಳೋದಿರುತ್ತೆ. ಇಲ್ಲಿ ಫಸ್ಟ್ ಪಾರ್ಟಿ ಕ್ಯಾಂಡಿಡೇಟ್ ಅಂದ್ರೆ ವಿದ್ಯಾರ್ಥಿ ಹೆಸರಿನಿಂದ ಫಸ್ಟ್ ಪಾರ್ಟಿ ಇರಬೇಕು. ಎರಡನೇ party respective university under which the candidate practical exam ಅಂತ ಕೊಟ್ಟಿದ್ದಾರೆ. ಪ್ರಾಕ್ಟಿಕಲ್ ಎಕ್ಸಾಮ್ ಸೆಂಟರ್ ಯಾವ್ದು ಸೆಲೆಕ್ಟ್ ಮಾಡಿರ್ತಾರೆ ಅದಕ್ಕೆ ಬರುವಂಥ ಯೂನಿವರ್ಸಿಟಿ ಯಾವ್ದು ಅನ್ನೋ ಬಗ್ಗೆ ಈ ಮುಂದುಗಡೆ ಇದೆ, ಅದನ್ನು ತಿಳಿಸ್ತೇನೆ. ಆ ಒಂದು ಯೂನಿವರ್ಸಿಟಿ ಹೆಸರಿನಿಂದ ಸೆಕೆಂಡ್ ಪಾರ್ಟಿ ನೀವು ಮಾಡಬೇಕಾಗುತ್ತೆ. Okay, practical exam centre university, okay, university ಅಂತ ಇರುತ್ತೆ. ಆ ಒಂದು ಯೂನಿವರ್ಸಿಟಿನೂ ಸೆಕೆಂಡ್ ಪಾರ್ಟಿಯಾಗಿ ಕೊಡಬೇಕು. ವಿದ್ಯಾರ್ಥಿ ಹೆಸರು ಫಸ್ಟ್ ಪಾರ್ಟಿಯಾಗಿ ಬಾಂಡ್ ತೆಗೆದುಕೊಳ್ಳೋದಿರುತ್ತೆ. ಅಫಿಡವಿಟ್ 1, ಓಕೆ, ಅಫಿಡವಿಟ್ 1 ಕೃಷಿ ಮೂಲಕ ಒಂದೇ ಆದಾಯ ಇದೆ ಅಂತ ಇದ್ದಲ್ಲಿ ಅಫಿಡವಿಟ್ 1 ತೆಗೆದುಕೊಳ್ಬೇಕು. ಆಮೇಲೆ ಆರನೇದಾಗಿ ವೇತನ ದೃಢೀಕರಣ ಪ್ರಮಾಣಪತ್ರ. ತಂದೆ ಅಥವಾ ತಾಯಿಯವರು ನೌಕರಿಯಲ್ಲಿದ್ದಲ್ಲಿ, ತಂದೆ ಅಥವಾ ತಾಯಿಯವರು ಯಾವುದೇ ಒಂದು ಸರ್ಕಾರಿ ನೌಕರಿಯಲ್ಲಿದ್ದಲ್ಲಿ ಅವರು ವೇತನ ದೃಢೀಕರಣ ಪತ್ರ, ಇದು ಕೂಡ ಆಲ್ರೆಡಿ ವೆಬ್ಸೈಟಲ್ಲಿ ಕೊಟ್ಟಿದ್ದಾರೆ. ಆ ಒಂದು ಪ್ರಮಾಣ ಪತ್ರವನ್ನು ಸಂಬಂಧಿಸಿದ ಅಧಿಕಾರಿಗಳಿಂದ ದೃಢೀಕೃತ ಮಾಡಿಕೊಂಡಿರ್ಬೇಕಾಗತ್ತೆ. ಆ ಒಂದು ಸರ್ಟಿಫಿಕೇಟ್ ಕೂಡ ಇದರಲ್ಲಿ ಅಪ್ಲೋಡ್ ಮಾಡಬೇಕು. ಆಮೇಲೆ ಏಳನೇದಾಗಿ ಖಾಸಗಿ ವೃತ್ತಿಯಂತ ಆದಾಯದ ಪ್ರಮಾಣಪತ್ರ. ತಂದೆ ತಾಯಿಯರಿಗೆ ಸ್ವಂತ ವ್ಯವಹಾರವಿದ್ದಲ್ಲಿ, ಬಿಸ್ನೆಸ್ ಅಂತ ಏನಾದರೂ ಇನ್ಕಮ್ ಬರ್ತಾ ಇದ್ರೆ ಅದು ಕೂಡ ಒಂದು ಆದಾಯ ಪ್ರಮಾಣಪತ್ರ, ಬೇರೆ ಬಿಸ್ನೆಸ್ ಇನ್ಕಮ್ ಸರ್ಟಿಫಿಕೇಟ್ ಅಂತ ಇರುತ್ತೆ, ಅದು ಕೂಡ ನೀವು ಪಡೆದುಕೊಂಡಿರ್ಬೇಕಾಗತ್ತೆ. ಅದು ಅಫಿಡವಿಟ್ 2 ಯಾರಿಗೆ? ಆದಾಯ ಪ್ರಮಾಣಪತ್ರದೊಂದಿಗೆ ಎಲ್ಲ ಕೃಷಿಯ ಜೊತೆಗೆ ವೇತನ ಅಥವಾ ಖಾಸಗಿ ವ್ಯವಹಾರ ಪಿಂಚಣಿ ಅಂದರೆ ಬಿಸ್ನೆಸ್ ಇನ್ಕಮ್ ಕೂಡ ಇರುತ್ತೆ ಹಾಗೂ ಸ್ಯಾಲ್ರಿ ಕೂಡ ಇರುತ್ತೆ, ಅವರಿಗೆ ಅಫಿಡವಿಟ್ 2 ಇದು ಬಾಂಡ್ ಪೇಪರಲ್ಲಿ, ಅದೇ 100 RS bond ಪೇಪರಲ್ಲಿ ಇದು ಕೂಡ same. First party will be candidate, second party will be respective university under which the candidates practical exam centre falls ಅಂತ ಕೊಟ್ಟಿದ್ದಾರೆ. ಅಂದರೆ ಯಾವ ಒಂದು ಸೆಂಟರ್ಗೆ ಸಂಬಂಧಪಟ್ಟಂಥ ಯೂನಿವರ್ಸಿಟಿ ಹೆಸರಿನಿಂದ ಸೆಕೆಂಡ್ ಪಾರ್ಟಿ ಇರಬೇಕು, ಫಸ್ಟ್ ಪಾರ್ಟಿ ವಿದ್ಯಾರ್ಥಿ ಹೆಸರಿನಿಂದಾನೆ ಇರಬೇಕು. ಇದು ಕೂಡ ಯಾವೆಲ್ಲ ವಿದ್ಯಾರ್ಥಿಗಳು ಪೋಷಕರು ವೇತನ ಸ್ಯಾಲ್ರಿ ಹೊಂದಿರ್ತಾರೆ ಹಾಗೂ ಸಪ್ರೇಟಾಗಿ ಮತ್ತೆ ಖಾಸಗಿ ವ್ಯವಹಾರ ಬಿಸ್ನೆಸ್ ಇನ್ಕಮ್ ಕೂಡ ಇರುತ್ತೆ, ಅವರು ಅಫಿಡವಿಟ್ 2 ತೆಗೆದುಕೊಳ್ಬೇಕು. ಓಕೆ, ಆಮೇಲೆ ಸೂಚನೆ ಏನಿದೆ, ಆದಾಯ ಪ್ರಮಾಣಪತ್ರದಲ್ಲಿ ನಮೂದಿಸಿರುವ ಅಫಿಡವಿಟ್ನಲ್ಲಿ ನಮೂದಿಸಿರುವ ಆದಾಯ ಒಂದೇ ಆಗಿರಬೇಕು. ಆದಾಯ ಪ್ರಮಾಣಪತ್ರದಲ್ಲಿ ಇನ್ಕಮ್ ಸರ್ಟಿಫಿಕೇಟಲ್ಲಿ ಇರುವಂಥ ಇನ್ಕಮ್ ಹಾಗೂ ಅಫಿಡವಿಟಲ್ಲಿ ಬಾಂಡ್ ಪೇಪರಲ್ಲಿ ನೀವು ಟೈಪ್ ಮಾಡಿಸುವಂಥ ಇನ್ಕಮ್ ಎರಡು ಒಂದೇ ಆಗಿರಬೇಕಾಗತ್ತೆ. ಮೇಲಿನ ಎಲ್ಲ ದಾಖಲಾತಿಗಳು ಏಪ್ರಿಲ್ 2024ರಿಂದ ಮಾರ್ಚ್ 2025ರವರೆಗೆ ಮಾನ್ಯವಾಗಿರಬೇಕಾಗತ್ತೆ. ಇಲ್ಲಿ ಒಂದು ವಿದ್ಯಾರ್ಥಿಗಳು ಗಮನಿಸಬೇಕು, ಏಪ್ರಿಲ್ 2024ರಿಂದ ಮಾರ್ಚ್ 2025ರ ಒಳಗಡೆ ಇದು ಮಾನ್ಯವಾಗಿರಬೇಕು. ಡೇಟ್ ಇಲ್ಲಿ ಅಪ್ರೂವಲ್ ಆ ಒಂದು ಸರ್ಟಿಫಿಕೇಟ್ ವ್ಯಾಲಿಡ್ ಇರಬೇಕು.
ಜಾತಿ ಮತ್ತು ಆದಾಯ ಪ್ರಮಾಣಪತ್ರವು 5 ವರ್ಷದವರೆಗೆ ಮಾನ್ಯವಾಗಿದ್ದರೆ, ಒಂದು ವೇಳೆ ಕಾಸ್ಟ್ ಇನ್ಕಮ್ ನಿಮ್ಮದು 2A, 2B, third A, third B ಇದ್ದರೆ ಅದು 5 ವರ್ಷ ಮಾನ್ಯವಾಗಿರುತ್ತೆ. ಅಂಥ ವಿದ್ಯಾರ್ಥಿಗಳು ಆ ಒಂದು ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟನ್ನು ನೀವು ಮಾನ್ಯ ದಿನಾಂಕಗಳು ಮರುಮುದ್ರಣ ಮಾಡ್ಕೋಬೇಕಾಗುತ್ತೆ. ಇನ್ನೊಂದ್ಸಲ ನೀವು ಮತ್ತೆ ರೀಪ್ರಿಂಟ್ ಅಂತ ತೆಗೆದುಕೊಂಡ್ರೆ ಅಲ್ಲಿ ರೀಪ್ರಿಂಟ್ ಡೇಟ್ ಅಂತ ಬರುತ್ತೆ. ರೀಪ್ರಿಂಟ್ ಮರುಮುದ್ರಣ ದಿನಾಂಕ ಅಂತೇಳಿ ಮತ್ತೊಂದು ಡೇಟ್, ಇತ್ತೀಚಿನ ಒಂದು ಡೇಟ್ ಬರುತ್ತೆ. ಆ ಒಂದು ಸರ್ಟಿಫಿಕೇಟನ್ನು ನೀವು ಮತ್ತೆ ತಹಸೀಲ್ದಾರ್ ಆಫೀಸ್ನಿಂದ ಪಡೆದುಕೊಳ್ಬೋದು ಅಥವಾ ಹೊರಗಿನ ಯಾವುದೇ ಇಂಟರ್ನೆಟ್ ಸೆಂಟರ್ಗಳಲ್ಲಿ ಕೂಡ ನೀವು ಈ ಒಂದು ಕಾಸ್ಟ್ ಇನ್ಕಮ್ ರೀಪ್ರಿಂಟ್ ಕೂಡ ತೆಗೆದುಕೊಳ್ಬೋದು. ರೀಪ್ರಿಂಟ್ ತೆಗೆದುಕೊಂಡೇ ನೀವು ಇದಕ್ಕೆ ಅಪ್ಲೋಡ್ ಮಾಡಬೇಕಾಗತ್ತೆ. ಅಫಿಡವಿಟ್ನ ಮೊತ್ತ 100 ರುಪೀಸ್ ಆಲ್ರೆಡಿ ಅಂತ ತಿಳಿಸಿದ್ದೀನಿ. ಅಫಿಡವಿಟ್ನ ಮೊತ್ತ 100 ರುಪೀಸ್ ಇರುತ್ತೆ. ಇಲ್ಲಿ ಪ್ರಕ್ರಿಯೆಗೆ ಸಲ್ಲಿಸಬೇಕಾದಂಥ ಶುಲ್ಕ, ಅಭ್ಯರ್ಥಿಗಳು ಆನ್ಲೈನ್ ಪರಿಶೀಲನೆಗೆ ಸಲ್ಲಿಸಬೇಕಾದಂಥ ಇಲ್ಲಿ ಸಾಮಾನ್ಯ ವಿದ್ಯಾರ್ಥಿಗಳಿಗೆ, ಜನರಲ್ ಮೆರಿಟ್ ವಿದ್ಯಾರ್ಥಿಗಳಿಗೆ 1200 ರೂಪಾಯಿ ಇದೆ, 1200 ರೂಪಾಯಿ ಇದೆ. ಅದರಂತೆ ಇತರೆ 600 ರೂಪಾಯಿ ಇದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ವಿದ್ಯಾರ್ಥಿಗಳಿಗೆ 600 ರೂಪಾಯಿ ಇರುತ್ತೆ. ಉಳಿದಂತೆ ಎಲ್ಲ ವಿದ್ಯಾರ್ಥಿಗಳಿಗೆ 1200 ರೂಪಾಯಿ ಇರುತ್ತೆ. ಓಕೆ, ಶುಲ್ಕವನ್ನು ಕೃಷಿ ವಿಶ್ವವಿದ್ಯಾನಿಲಯ ಈ ಒಂದು ಶುಲ್ಕವನ್ನು ಕೃಷಿ ವಿಶ್ವವಿದ್ಯಾನಿಲಯಗಳ ಅಧಿಕೃತ ಜಾಲತಾಣಗಳಲ್ಲಿ ನೀಡಲಾಗುತ್ತೆ. ಆನ್ಲೈನ್ ಸೌಲಭ್ಯದ ಮೂಲಕ ತುಂಬಬೇಕಾಗತ್ತೆ. ಆನ್ಲೈನ್ ಮುಖಾಂತರ ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಅಥವಾ ಫೋನ್ಪೇ ಮುಖಾಂತರ ಕೂಡ ಅಲ್ಲಿ ಪೇಮೆಂಟ್ ಮಾಡೋದಿರುತ್ತೆ. ಶುಲ್ಕ ತುಂಬಿದ ನಂತರವೇ ಶುಲ್ಕ ರಸೀದಿ ಹಾಗೂ ದಾಖಲಾತಿಗಳು ಸಲ್ಲಿಸಿದ ಮಾಹಿತಿಯನ್ನು ಅಭ್ಯರ್ಥಿಗಳು ಡೌನ್ಲೋಡ್ ಮಾಡಿಕೊಳ್ಳಲು ಸಾಧ್ಯವಾಗುತ್ತೆ. ಶುಲ್ಕ ತುಂಬದೇ ಇದ್ದ ಪಕ್ಷದಲ್ಲಿ ಸಮಿತಿಗೆ ದಾಖಲಾತಿ ಪರಿಶೀಲನೆಗೆ ಅರ್ಹತೆಯನ್ನು ಪಡೆಯುವುದಿಲ್ಲ. ಇಲ್ಲಿ ಮುಖ್ಯವಾಗಿ ತಾತ್ಕಾಲಿಕ ದಾಖಲಾತಿ ಪರಿಶೀಲನಾ ಪ್ರಕ್ರಿಯೆ ಸಂಬಂಧಿಸಿದಂತೆ ವೇಳಾಪಟ್ಟಿ ಏನಿದೆ, ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಅತಿ ಹೆಚ್ಚಿಗೆ ಗಮನವಹಿಸಬೇಕು. ಇಲ್ಲಿ ಮೊನ್ನೆದಾಗಿ ಅಭ್ಯರ್ಥಿಗಳು ಮೂಲ ದಾಖಲೆಗಳನ್ನು ಆನ್ಲೈನ್ ಮೂಲಕ ಅಪ್ಲೋಡ್ ಮಾಡೋದು ದಿನಾಂಕ ಕೊಟ್ಟಿದ್ದಾರೆ. ಇಲ್ಲಿ ಒಂದು ತಾತ್ಕಾಲಿಕ ವೇಳಾಪಟ್ಟಿ ಕೊಟ್ಟಿದ್ದಾರೆ. ಇದೊಂದು ತಾತ್ಕಾಲಿಕ ವೇಳಾಪಟ್ಟಿಯಾಗಿದೆ. ಆದರೂ ಕೂಡ ಈ ಒಂದು ದಿನಾಂಕಕ್ಕೆ ಅದು ಓಪನ್ ಮಾಡ್ಬೋದು. ವಿದ್ಯಾರ್ಥಿಗಳು ಈ ಒಂದು ದಿನಾಂಕದ ಒಳಗಡೆ ಎಲ್ಲ ಸರ್ಟಿಫಿಕೇಟ್ಗಳನ್ನು ಕೂಡ ರೆಡಿ ಇಟ್ಕೊಳ್ಳೋದು ಒಳ್ಳೆಯದು. ಓಕೆ, ಇಲ್ಲಿ 1/4/2025 ಬೆಳಗ್ಗೆ 10 ಗಂಟೆ ಅಂತ 15/4/2025ರ ಮಧ್ಯರಾತ್ರಿ 12 ಗಂಟೆವರೆಗೆ ಈ ಒಂದು ಎಲ್ಲ ಡಾಕ್ಯುಮೆಂಟ್ಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಲು ಅವಕಾಶ ಇರುತ್ತೆ. ಅಪ್ಲೋಡ್ ಮಾಡಿ ಪೇಮೆಂಟ್ ಕೂಡ ಮಾಡೋದಿರುತ್ತೆ. ಆಮೇಲೆ ಆನ್ಲೈನ್ನಲ್ಲಿ ದಾಖಲಾತಿ ಪರಿಶೀಲನೆ ಹಾಗೂ ಪ್ರಾಯೋಗಿಕ ಪರೀಕ್ಷೆಗೆ ಅರ್ಹ ಅರ್ಹರಲ್ಲದ ಪಟ್ಟಿಯ ಸಿದ್ಧತೆ ಆಯಾ ಕೇಂದ್ರದ ನಿಯೋಜಿಸಿದ ಸಮಿತಿಯ ಸದಸ್ಯರಿಂದ ಆಯಾ ವಿಶ್ವವಿದ್ಯಾನಿಲಯಗಳು ನಿಯೋಜಿಸಿದ ದಿನಾಂಕ 4/4/2025ರಿಂದ 17/4/2025ರವರೆಗೆ, ದಿನಾಂಕ 4/4/2025ರಿಂದ 17/4/2025ರ ಸಂಜೆ 4 ಗಂಟೆವರೆಗೆ ಯಾವೆಲ್ಲ ವಿದ್ಯಾರ್ಥಿಗಳು ಅರ್ಹತೆ ಹೊಂದಿದ್ದಾರೆ, ಯಾವೆಲ್ಲ ವಿದ್ಯಾರ್ಥಿಗಳು ಅರ್ಹತೆ ಹೊಂದಿಲ್ಲ ಅನ್ನೋ ಬಗ್ಗೆ ಒಂದು PDF ಕೂಡ ಅವರು ಬಿಡ್ತಾರೆ. ಆಮೇಲೆ ಕೃಷಿ ಕೋಟಾದಲ್ಲಿ ಅರ್ಹ ಅರ್ಹರಲ್ಲದ ಅಭ್ಯರ್ಥಿಗಳ ಪಟ್ಟಿಯನ್ನು ಎಲ್ಲ ಕೃಷಿ ಸಂಬಂಧಿಸಿದ ವಿಶ್ವವಿದ್ಯಾನಿಲಯಗಳು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಂದರೆ KEA Karnataka examination ಅಥಾರಿಟಿಯ ಅಧಿಕೃತ ಜಾಲತಾಣಗಳಲ್ಲಿ ದಿನಾಂಕ 19/4/2025ರಂದು ಸಂಜೆ 4 ಗಂಟೆ ನಂತರ ವಿದ್ಯಾರ್ಥಿಗಳ eligible and non eligible list ಕೂಡ PDF ಬಿಡ್ತಾರೆ. ಈ ಒಂದು ದಿನಾಂಕಕ್ಕೆ 19/4/2025ರ ಸಂಜೆ 4 ಗಂಟೆ ನಂತರ eligible and non eligible list ಬಿಡ್ತಾರೆ. ಇಲ್ಲಿವರೆಗೆ ಇಲ್ಲಿ 19/4/2025 ಪರಿಶೀಲನೆ ಮಾಡ್ತಾರೆ. ಆ ಫೈನಲ್ ಆದಾಗ 19/4/2025ರ ಸಂಜೆ 4 ಗಂಟೆ ನಂತರ eligible and non eligible list ಬಿಡ್ತಾರೆ.
ಇಲ್ಲಿ ನಾಲ್ಕನೇದಾಗಿ ಅನರ್ಹ ಅಭ್ಯರ್ಥಿಗಳಿಗೆ ಮಾತ್ರ ದಾಖಲೆಗಳ ಬಗ್ಗೆ ಸ್ಪಷ್ಟೀಕರಣ ಹಾಗೂ ಸಂಬಂಧಿಸಿದ ಅನರ್ಹ ಅಂದರೆ ನಾನ್ ಎಲಿಜಿಬಲ್, ಎಲಿಜಿಬಲ್ ಆಗದಿರುವಂಥ ವಿದ್ಯಾರ್ಥಿಗಳಿಗೆ ಆ ಒಂದು ದಾಖಲೆಗಳ ಬಗ್ಗೆ ಸ್ಪಷ್ಟೀಕರಣ ಹಾಗೂ ಸಂಬಂಧಿಸಿದ ಕೇಂದ್ರಗಳಲ್ಲಿ ಖುದ್ದಾಗಿ ದಾಖಲೆಗಳನ್ನು ಸಲ್ಲಿಸಲು ಕಾಲಾವಕಾಶ ನೀಡಲಾಗುತ್ತೆ. ಸಂಬಂಧಿಸಿದ ಸೆಂಟರ್ಗಳಲ್ಲಿ, ಸಂಬಂಧಿಸಿದ ಕೇಂದ್ರಗಳಲ್ಲಿ, ನಿಮ್ಮ ಒಂದು ಪ್ರಾಕ್ಟಿಕಲ್ ಎಕ್ಸಾಮ್ ಸೆಂಟರ್ಗಳಲ್ಲಿ ಖುದ್ದಾಗಿ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಹೋಗಿ ನೀವು ತೋರಿಸೋದಿರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಇನ್ಎಲಿಜಿಬಲ್ ಆಗ್ತಾರೆ, ಅರ್ಹತೆ ಪಡೆಯೋದಿಲ್ಲ, ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಿರ್ತಾರೆ, ಪೇಮೆಂಟ್ ಮಾಡಿರ್ತಾರೆ, ಅಪ್ಲೋಡ್ ಮಾಡಿರ್ತಾರೆ, ಎಲ್ಲ ಆಗಿರುತ್ತೆ. ಆದರೆ ಫೈನಲ್ ಆಗಿ KEAದವರು ಅಥವಾ ಈ ಒಂದು ಸಂಬಂಧಿಸಿದ ಯೂನಿವರ್ಸಿಟಿದವರು PDF ಬಿಡ್ತಾರೆ, eligible list and non eligible list ಅಂತ ಬಿಡ್ತಾರೆ. ನಾನ್ ಎಲಿಜಿಬಲ್ ಲಿಸ್ಟಲ್ಲಿ ಬಂದಂಥ ವಿದ್ಯಾರ್ಥಿಗಳಿಗೆ ಸ್ಪಷ್ಟೀಕರಣ ಸಲುವಾಗಿ ಅವರಿಗೆ 21/4/2025 ಹಾಗೂ 23ರಿಂದ 23/4/2025 ಸಂಜೆ 4 ಗಂಟೆವರೆಗೆ 2 ದಿವಸಗಳ ಕಾಲಾವಕಾಶ ಕೊಡ್ತಾರೆ. ಎಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡೋಗಿ ನಿಮ್ಮ ಸಂಬಂಧಿಸಿದ ವಿಶ್ವವಿದ್ಯಾಲಯಗಳ ಪ್ರಾಕ್ಟಿಕಲ್ ಎಕ್ಸಾಮ್ ಸೆಂಟರ್ ಯಾವ ಸೆಲೆಕ್ಟ್ ಮಾಡಿರ್ತಾರೆ ಅಲ್ಲಿ ನೀವು ಹೋಗಿ ವೆರಿಫಿಕೇಷನ್ ಮಾಡಿಸ್ಬೇಕಾಗತ್ತೆ. ಅರ್ಹ ಅಭ್ಯರ್ಥಿಗಳಿಗೆ ಯಾವೆಲ್ಲ ವಿದ್ಯಾರ್ಥಿಗಳು ಎಲಿಜಿಬಲ್ ಲಿಸ್ಟಲ್ಲಿ ಬಂದಿರ್ತಾರೆ ಅಂತ ವಿದ್ಯಾರ್ಥಿಗಳಿಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳೋ ಅವಕಾಶ ಕೊಡ್ತಾರೆ. ಅದು 26/4/2025ರಿಂದ 26/4/2025 ಸಂಜೆ 4 ಗಂಟೆ ನಂತರ ಅರ್ಹ ಅಭ್ಯರ್ಥಿಗಳಿಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳಲು ಅವಕಾಶ ಇರುತ್ತೆ. ಆ ವೇಳೆಯಲ್ಲಿ ನಿಮಗೆ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಏನಿಲ್ಲ ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಏಳನೇದಾಗಿ ಪ್ರಾಯೋಗಿಕ ಪರೀಕ್ಷೆಯನ್ನು ರಾಜ್ಯದ ಎಲ್ಲ ಕೃಷಿ ಮತ್ತು ಕೃಷಿ ಸಂಬಂಧಿಸಿದ ವಿಶ್ವವಿದ್ಯಾನಿಲಯಗಳ 17 ಕೇಂದ್ರಗಳಲ್ಲಿ ಏಕಕಾಲಕ್ಕೆ ದಿನಾಂಕ 29/4/2025ರಂದು ಬೆಳಗ್ಗೆ 9 ಗಂಟೆ ಅಂತ ಪ್ರಾರಂಭಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ 29/4/2025ಕ್ಕೆ ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮ್ ಇರುತ್ತೆ ಬೆಳಗ್ಗೆ 9 ಗಂಟೆಗೆ. ರಾಜ್ಯದ ಎಲ್ಲ ಕೃಷಿ ಮತ್ತು ಕೃಷಿ ಸಂಬಂಧಿಸಿದ ವಿಶ್ವವಿದ್ಯಾನಿಲಯಗಳ 17 ಕೇಂದ್ರಗಳಲ್ಲಿ ಯಾವ ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ಗೋಸ್ಕರ ನೀವು ಸೆಲೆಕ್ಟ್ ಮಾಡಿರ್ತೀರ ಆ ಒಂದು ಕೇಂದ್ರಗಳಲ್ಲಿ ಬೆಳಗ್ಗೆ 9 ಗಂಟೆ ಅಂತ ಈ ಒಂದು 29/4/2025ರಂದು ವಿದ್ಯಾರ್ಥಿಗಳು ಎಲ್ಲ ದಿನಾಂಕಗಳ ಬಗ್ಗೆ ನೀವು ಗಮನವಹಿಸಿ ಅಥವಾ ನೀವು ಸಪ್ರೇಟಾಗಿ ಬರೆದುಕೊಳ್ಳಿ. ಈ ದಿನಾಂಕಗಳು ಬಹಳಷ್ಟು ಮುಖ್ಯವಾಗಿರುತ್ತೆ. ಓಕೆ, 29/4/2025ರಂದು ನಿಮ್ಮ ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಏಕಕಾಲಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಬೆಳಗ್ಗೆ 9 ಗಂಟೆಗೆ ನಡೆಸಲಾಗುತ್ತೆ ಅಂತ ತಿಳಿಸಿದ್ದಾರೆ. ಆಮೇಲೆ ರಾಜ್ಯದ ಎಲ್ಲ ಕೃಷಿ ಮತ್ತು ಕೃಷಿ ಸಂಬಂಧಿಸಿದ ವಿಶ್ವವಿದ್ಯಾನಿಲಯಗಳಲ್ಲಿ ದಿನಾಂಕ 3/5/2025ರಂದು ಸಂಜೆ 6 ಗಂಟೆಯ ನಂತರ ಪ್ರಾಯೋಗಿಕ ಈ ಒಂದು ಪರೀಕ್ಷಾ ಫಲಿತಾಂಶವನ್ನು ಕೂಡ ಪ್ರಕಟಣೆ ಮಾಡಲಾಗುತ್ತೆ. ವಿದ್ಯಾರ್ಥಿಗಳ ಪ್ರಾಯೋಗಿಕ ಪರೀಕ್ಷಾ ಫಲಿತಾಂಶವನ್ನು 3 ಮೇ 2025ರಂದು ಸಂಜೆ 6 ಗಂಟೆ ನಂತರ ಪ್ರಕಟಣೆ ಮಾಡ್ತಾರೆ. ಅದರಂತೆ ಸಂಬಂಧಿಸಿದ ಪ್ರಾಯೋಗಿಕ ಪರೀಕ್ಷಾ ಕೇಂದ್ರಗಳಲ್ಲಿ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಅಭ್ಯರ್ಥಿಗಳಿಂದ ಆಕ್ಷೇಪ ಮನವಿಗಳೇನಾದರೂ ಇದ್ದಲ್ಲಿ 4/5/2025ರಂತ ಈ ಒಂದು ಇಲ್ಲಿ ರಿಸಲ್ಟ್ ಬಿಟ್ಟಿರ್ತಾರೆ. 3/5/2025ಕ್ಕೆ ರಿಸಲ್ಟ್ ಬಿಡ್ತಾರೆ. ಅದರಲ್ಲಿ ಏನಾದರೂ ಆಕ್ಷೇಪಣೆ ಇದ್ದಲ್ಲಿ 4/5/2025ರ ಸಂಜೆ 4 ಗಂಟೆವರೆಗೆ ಆಕ್ಷೇಪಣೆ ಕೂಡ ಅಲ್ಲಿ ಸಲ್ಲಿಸಲು ಅವಕಾಶ ಕೊಡ್ತಾರೆ. ಇಲ್ಲಿ ಪ್ರಾಯೋಗಿಕ ಪರೀಕ್ಷೆಯ ಅಂತಿಮ ಫಲಿತಾಂಶವನ್ನು ರಾಜ್ಯದ ಎಲ್ಲ ಕೃಷಿ ಮತ್ತು ಕೃಷಿ ಸಂಬಂಧಿಸಿದ ವಿಶ್ವವಿದ್ಯಾನಿಲಯಗಳಲ್ಲಿ ಮತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಧಿಕೃತ ಜಾಲತಾಣಗಳಲ್ಲಿ ಜಾಲತಾಣದಲ್ಲಿ ದಿನಾಂಕ 5/5/2025ರಂದು ಬೆಳಗ್ಗೆ 11 ಗಂಟೆ ನಂತರ ಪ್ರಕಟಿಸಲಾಗುತ್ತೆ ಅಂತ ತಿಳಿಸಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳು ಇಲ್ಲಿ ಟೋಟಲ್ ಆಗಿ ಫೈನಲ್ ನಿಮ್ಮ ಒಂದು ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮ್ ರಿಸಲ್ಟ್ ಬರೋದು 5/5/2025ರ ಬೆಳಗ್ಗೆ 11 ಗಂಟೆವರೆಗೆ ಆ ಒಂದು ರಿಸಲ್ಟ್ ಬರುತ್ತೆ. ಇಷ್ಟು ಅತಿ ಮುಖ್ಯವಾಗಿರುವಂಥ ಮಾಹಿತಿ ಇದೆ. ಇಲ್ಲಿ ನಿಮ್ಮ ಒಂದು ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಯಾವೆಲ್ಲ ಸೆಂಟರ್ ಬರುತ್ತೆ, ನಿಮ್ಮ ಒಂದು ಯೂನಿವರ್ಸಿಟಿ ಯಾವ್ದು ಬರುತ್ತೆ, ಇಲ್ಲಿ ವಿದ್ಯಾರ್ಥಿಗಳು ಗಮನವಹಿಸಿ. ಆಮೇಲೆ ಈ ಒಂದು ವಿಡಿಯೋದ ಕೊನೆಯಲ್ಲಿ ಫಾರ್ಮ್ ಸೈನ್ಸ್ ಕೋರ್ಸ್ಗಳು ಯಾವುವು ಅನ್ನೋ ಬಗ್ಗೆ ಕೂಡ ತಿಳಿಸ್ತೇನೆ. ಎಲ್ಲ ಡಾಕ್ಯುಮೆಂಟ್ಸ್ ಬಗ್ಗೆ ನಿಮ್ಗೆ ಆಲ್ರೆಡಿ ತಿಳಿಸಿದ್ದೀನಿ. ಯಾವೆಲ್ಲ ದಿನಾಂಕಕ್ಕೆ ಅಪ್ಲೋಡ್ ಮಾಡೋದಿರುತ್ತೆ, ಯಾವ ದಿನಾಂಕಕ್ಕೆ ಎಲಿಜಿಬಲ್ ಲಿಸ್ಟ್ ಬಿಡ್ತಾರೆ, ಯಾವೆಲ್ಲ ದಿನಾಂಕಕ್ಕೆ ಇನ್ಎಲಿಜಿಬಲ್ ಲಿಸ್ಟ್ ಬಿಡ್ತಾರೆ, ಎಲ್ಲವನ್ನು ನಿಮಗೆ ತಿಳಿಸಿದ್ದೀನಿ. ಈಗ practical test centre for academic year 2025-26 ಅಂತ ಇದೆ. ಇಲ್ಲಿ ಮುಖ್ಯವಾಗಿ first party will be candidate, second party will be respective university ಅಂತ ಇದೆಯಲ್ಲ, ಇದೇ ವಿದ್ಯಾರ್ಥಿಗಳು ಗಮನವಹಿಸಬೇಕು. ಮುಖ್ಯವಾಗಿ ಇಲ್ಲೇನಿದೆ, ನೇಮ್ ಆಫ್ ಯೂನಿವರ್ಸಿಟಿ, ಈ ಒಂದು ಯೂನಿವರ್ಸಿಟಿ ಒಳಗಡೆ ಯಾವೆಲ್ಲ ಸೆಂಟರ್ ಬರುತ್ತೆ. ಓಕೆ, ಸೆಂಟರ್ 1A, 1B, 1C. ಇಲ್ಲಿ ಈ ಒಂದು ಸೆಂಟರ್ ನೀವು ಸೆಲೆಕ್ಟ್ ಮಾಡಿದ್ರೆ ಈ ಒಂದು ಯೂನಿವರ್ಸಿಟಿ ಸೆಕೆಂಡ್ ಪಾರ್ಟಿಯಾಗಿ ನೀವು ಹಾಕಬೇಕಾಗತ್ತೆ. ಇಲ್ಲಿ ನೋಡಿ ಏನಿದೆ, ಫಸ್ಟ್ನೇದಾಗಿ ನೇಮ್, ಇಲ್ಲಿ Bengaluru district urban and rural ವಿದ್ಯಾರ್ಥಿಗಳು, college of agriculture UAS GKVK Bengaluru ಅಂತ ಸೆಲೆಕ್ಟ್ ಮಾಡಿರುವಂಥ ವಿದ್ಯಾರ್ಥಿಗಳು, ಪ್ರಾಕ್ಟಿಕಲ್ ಎಕ್ಸಾಮ್ ಸೆಲೆಕ್ಟ್ ಮಾಡಿರುವಂಥ ವಿದ್ಯಾರ್ಥಿಗಳು. ಆಮೇಲೆ ಹಾಸನ್ ಚಿಕ್ಕಮಗಳೂರು, ಇಲ್ಲಿ college of agriculture UASB Hassan ಅಂತ ಸೆಲೆಕ್ಟ್ ಮಾಡಿದವರು, ಹಾಗೂ college of agriculture UASB VC farm Mandya ಅಂತ ಸೆಲೆಕ್ಟ್ ಮಾಡಿರುವಂಥ ವಿದ್ಯಾರ್ಥಿಗಳು. ಇಲ್ಲಿ university of agriculture science GKVK Bengaluru ಅಂತ ಸೆಕೆಂಡ್ ಪಾರ್ಟಿಯಾಗಿ ತೆಗೆದುಕೊಳ್ಬೇಕಾಗತ್ತೆ. ಅದರಂತೆ Haveri, Dharwad, Gadag, Uttara Kannada college of agriculture university agriculture sciences Krishinagar Dharwad ಅಂತ ಸೆಲೆಕ್ಟ್ ಮಾಡಿರುವವರು, ಹಾಗೂ college of agriculture USD Hittinahalli farm Vijayapura select ಮಾಡಿದವರು ವಿದ್ಯಾರ್ಥಿಗಳು ಇಲ್ಲಿ ಸೆಕೆಂಡ್ ಪಾರ್ಟಿಯಾಗಿ ನಿಮ್ಮ ಒಂದು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಯಾವುದು, university of agriculture sciences Dharwad ಅಂತ ತೆಗೆದುಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ರಾಯಚೂರು ಮತ್ತು ಯಾದಗಿರಿ ಹಾಗೂ ಕಲಬುರಗಿ ವಿದ್ಯಾರ್ಥಿಗಳಿಗೆ college of agriculture university of agriculture science Raichur ಅಂತ ತೆಗೆದುಕೊಂಡಿರುವಂಥ ವಿದ್ಯಾರ್ಥಿಗಳು, ಇಲ್ಲಿ college of agriculture Kalaburagi exam ಅಂದ್ರೆ ಪ್ರಾಕ್ಟಿಕಲ್ ಎಕ್ಸಾಮ್ ಸೆಲೆಕ್ಟ್ ಮಾಡಿರುವಂಥ ವಿದ್ಯಾರ್ಥಿಗಳು, ಈ ಒಂದು ಎಕ್ಸಾಮಿನೇಷನ್ ಸೆಂಟರ್ ಅಲ್ಲಿ ಎಕ್ಸಾಮ್ ಬರೆಯುವಂಥ ವಿದ್ಯಾರ್ಥಿಗಳು ಅಂದ್ರೆ ಅಗ್ರಿ ಎಕ್ಸಾಮ್ ಬರೆಯುವಂಥ ವಿದ್ಯಾರ್ಥಿಗಳು ಇಲ್ಲಿ ಸೆಕೆಂಡ್ ಪಾರ್ಟಿಯಾಗಿ university of agriculture sciences Raichur ಅಂತ ತೆಗೆದುಕೊಳ್ಬೇಕು. ಆಮೇಲೆ ಶಿವಮೊಗ್ಗ ಅಂಡ್ ದಾವಣಗೆರೆ ಹಾಗೂ ಚಿತ್ರದುರ್ಗ ವಿದ್ಯಾರ್ಥಿಗಳು ಇಲ್ಲಿ ಕಾಲೇಜ್ ಆಫ್ ಅಗ್ರಿಕಲ್ಚರ್ ಈ ಒಂದು ಶಿವಮೊಗ್ಗ ವಿದ್ಯಾರ್ಥಿಗಳು ಹಾಗೂ college of agriculture Babbur farm Harihar ಅಂತ ತೆಗೆದುಕೊಂಡಿರುವ ವಿದ್ಯಾರ್ಥಿಗಳು ಇಲ್ಲಿ Keladi Shivappa Nayaka university of agriculture science and horticulture sciences Shivamogga ಅಂತ ಸೆಕೆಂಡ್ ಪಾರ್ಟಿಯಾಗಿ ತೆಗೆದುಕೊಳ್ಬೇಕು. ಅದರಂತೆ ಬಾಗಲಕೋಟ, ಮೈಸೂರು, ಚಾಮರಾಜನಗರ, ಕೊಪ್ಪಳ, ಬಳ್ಳಾರಿ ಅಂಡ್ ವಿಜಯನಗರ, ಬೆಳಗಾವಿ ಹಾಗೂ ಕೋಲಾರ ಈ ಒಂದು ಸೆಲೆಕ್ಟ್ ಮಾಡಿರುವಂಥ ವಿದ್ಯಾರ್ಥಿಗಳು ಈ ಸೆಂಟರ್ ಇದೆ ನೋಡ್ಬೋದು. ಈ ಒಂದು ಸೆಂಟರ್ ತೆಗೆದುಕೊಂಡಿರುವಂಥ ವಿದ್ಯಾರ್ಥಿಗಳು university of horticulture sciences Bagalkot ಅಂತ ಇಲ್ಲಿ ವಿದ್ಯಾರ್ಥಿಗಳು ಇಲ್ಲಿ ಪ್ರಾಕ್ಟಿಕಲ್ ಎಕ್ಸಾಮ್ ಸೆಂಟರ್ ಗಮನವಹಿಸಿ ಇದು ಸೆಕೆಂಡ್ ಪಾರ್ಟಿಯಾಗಿ ಯೂನಿವರ್ಸಿಟಿ ತೆಗೆದುಕೊಳ್ಬೇಕು.
ಆಮೇಲೆ ಬೀದರ್, ರಾಮನಗರ್ ಹಾಗೂ ತುಮಕೂರು, ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಈ ವಿದ್ಯಾರ್ಥಿಗಳು, ಅಂದರೆ ಈ ಒಂದು ಸೆಂಟರ್ ಸೆಲೆಕ್ಟ್ ಮಾಡಿರುವಂಥ ವಿದ್ಯಾರ್ಥಿಗಳು Karnataka Veterinary Animal and Fisheries Science University Bidar ಅಂತ ತೆಗೆದುಕೊಳ್ಬೇಕಾಗತ್ತೆ. ಈ ರೀತಿ ಎಲ್ಲ ಒಂದು ಸೆಕೆಂಡ್ ಪಾರ್ಟಿ ಬಾಂಡಲ್ಲಿ ಸೆಕೆಂಡ್ ಪಾರ್ಟಿ ಯಾವ್ದು ತೆಗೆದುಕೊಳ್ಬೇಕಂತ ಇದ್ದಲ್ಲಿ ಈ ಒಂದು ಯೂನಿವರ್ಸಿಟಿ ಹೆಸರಿನಿಂದಲೇ ತೆಗೆದುಕೊಳ್ಬೇಕು. ಹಾಗಾದರೆ KCET ಒಳಗಡೆ ಬರುವಂಥ ಫಾರ್ಮ್ ಸೈನ್ಸ್ ಕೋರ್ಸ್ಗಳು ಯಾವುವು ಅನ್ನೋ ಬಗ್ಗೆ ನೋಡೋಣ. KCET ಒಳಗಡೆ ಬರುವ ಫಾರ್ಮ್ ಸೈನ್ಸ್ ಕೋರ್ಸ್ಗಳು ಯಾವುವು ಅಂತ ಇದ್ದಲ್ಲಿ FH ಅಂತ ಇದೆ, ಫಿಶರಿ ಸೈನ್ಸ್, AM ಅಂದರೆ ಬಿಸ್ನೆಸ್ ಮ್ಯಾನೇಜ್ಮೆಂಟ್, AG ಅಂದರೆ ಅಗ್ರಿಕಲ್ಚರ್, ಆಮೇಲೆ HS ಅಂದರೆ community science, BSc honours community science ಅಂತ ಇರುತ್ತೆ. FR ಅಂದರೆ BSc honours forest ಅಂತ ಇರುತ್ತೆ. ST ಅಂದರೆ ಹಾರ್ಟಿಕಲ್ಚರ್ ಅಂತ, SR ಅಂದರೆ ಸೆರಿಕಲ್ಚರ್ ಇರುತ್ತೆ. AB BTech biotechnology, DT ಅಂದರೆ ಡಿಟೆಕ್ ಅಂತ ಇರುತ್ತೆ. EA ಅಂದರೆ ಅಗ್ರಿಕಲ್ಚರ್ ಇಂಜಿನಿಯರಿಂಗ್, FS ಅಂದರೆ ಫುಡ್ ಟೆಕ್ನಾಲಜಿ, FT ಅಂದರೆ food technology, BTech food technology, FS ಅಂದರೆ BTech food technology, ಅದರಂತೆ FT ಅಂದರೆ BTech food technology ಇದು ಕೂಡ. ಅದರಂತೆ HE horticulture engineering, VS ಅಂದರೆ ವೆಟರ್ನರಿ ಸೈನ್ಸ್. ಓಕೆ, ಈ ಒಂದು ಎಲ್ಲ ಕೋರ್ಸ್ಗಳು ಫಾರ್ಮ್ ಸೈನ್ಸ್ ಕೋರ್ಸ್ ಅಂಡರ್ ಒಳಗಡೆ ಬರುತ್ತವೆ. ಹಾಗಾದರೆ ಇದಕ್ಕೆ ಮುಖ್ಯವಾಗಿ ಪ್ರಾಕ್ಟಿಕಲ್ ಎಕ್ಸಾಮ್ ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ ಅನ್ನೋ ಬಗ್ಗೆ ತಿಳಿದುಕೊಳ್ಳಿ. ಇಲ್ಲಿ ವಿದ್ಯಾರ್ಥಿಗಳ ಗಮನವಹಿಸಿ, ಕೃಷಿಕರ ಕೋಟಾದ ಅಡಿಯಲ್ಲಿ ಸೀಟನ್ನು ಕೋರುವುದಕ್ಕೆ ಸಂಬಂಧಿಸಿದಂತೆ ಕೃಷಿ ಸಂಬಂಧಿಸಿದ ಮಾದರಿಗಳನ್ನು ಗುರುತಿಸುವ ಕುರಿತು ನಡೆಸುವ ಪ್ರಾಯೋಗಿಕ ಪರೀಕ್ಷೆ 200 ಅಂಕಗಳಿಗೆ ಸೀಮಿತವಾಗಿರುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಗಮನವಹಿಸಬೇಕು, ಕೃಷಿಕರ ಕೋಟಾ ಅಡಿಯಲ್ಲಿ ಸೀಟನ್ನು ಕೋರುವುದಕ್ಕೆ ಸಂಬಂಧಿಸಿದಂತೆ ಕೃಷಿ ಸಂಬಂಧಿಸಿದ ಪ್ರಾಯೋಗಿಕ ಪರೀಕ್ಷೆಯಲ್ಲಿ ಕನಿಷ್ಠ 50% ಅಂಕಗಳನ್ನು ಪಡೆಯಬೇಕು. ಈ ಒಂದು ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ 50% ಅಂಕಗಳನ್ನು ಪಡೆದುಕೊಳ್ಳಬೇಕು. ಅಲ್ಲದೆ ಕೃಷಿಕರ ಕೋಟಾವು ಕೇವಲ ಕೃಷಿ ವಿಶ್ವವಿದ್ಯಾನಿಲಯದ ಫಾರ್ಮ್ ಸೈನ್ಸ್ ಕೋರ್ಸ್ಗಳಿಗೆ ಮಾತ್ರ ಅನ್ವಯವಾಗುತ್ತೆ. ಫಾರ್ಮ್ ಸೈನ್ಸ್ ಕೋರ್ಸ್ಗಳು ಯಾವ ಅನ್ನೋ ಬಗ್ಗೆ ನಮಗೆ ಆಲ್ರೆಡಿ ತಿಳಿಸಿದ್ದೀನಿ. ಅದರಂತೆ ಪ್ರಾಯೋಗಿಕ ಪರೀಕ್ಷೆಯನ್ನು ಬೆಂಗಳೂರು, ಹಾಸನ್, ಮಂಡ್ಯ, ರಾಯಚೂರು, ಮೈಸೂರು, ಮುನಿರಾಬಾದ್, ಕೊಪ್ಪಳ ಜಿಲ್ಲೆ ಹಾಗೂ ಅರಬಾವಿ ಗೋಕಾಕ್ ಜಿಲ್ಲೆ, ಟಮಕ್ ಕೋಲಾರ ಜಿಲ್ಲೆ, ಮಂಗಳೂರು, ಬೀದರ್, ಬಾಗಲಕೋಟೆ, ಧಾರವಾಡ, ವಿಜಯಪುರ, ಹಿರಿಯೂರು, ಚಿತ್ರದುರ್ಗ, ಶಿವಮೊಗ್ಗ ಜಿಲ್ಲೆಗಳಲ್ಲಿ ನಡೆಸಲಾಗುತ್ತೆ. ವಿದ್ಯಾರ್ಥಿಗಳು ನಿರ್ದಿಷ್ಟಪಡಿಸಿರುವ ನಮೂನೆಯಲ್ಲಿ ಕೃಷಿಕರ ಕೋಟಾ ಪ್ರಮಾಣಪತ್ರವು ಸೇರಿದಂತೆ ಸಂಬಂಧಪಟ್ಟ ಎಲ್ಲ ಪ್ರಮಾಣಪತ್ರಗಳನ್ನು ತರಬೇಕಾಗತ್ತೆ. ಆ ಒಂದು ವೇಳೆಯಲ್ಲಿ ತಿಳಿಸ್ತೀನಿ ಮುಂದೆ. ಇಲ್ಲಿ ಕೃಷಿಕರ ಕೋಟಾ ಸಂಬಂಧಿಸಿದಂತೆ ಮೆರಿಟ್ ಪಟ್ಟಿಯನ್ನು ಯಾವ ರೀತಿ ಪ್ರಕಟಣೆ ಮಾಡ್ತಾರೆ ನೋಡಿ. ಇಲ್ಲಿ ಕೃಷಿಕರ ಕೋಟಾಕ್ಕೆ ಸಂಬಂಧಪಟ್ಟಂತೆ ಮೆರಿಟ್ ಪಟ್ಟಿಯನ್ನು ದ್ವಿತೀಯ PUC PCMBಯಲ್ಲಿ CETಯಲ್ಲಿನ ಸಂಬಂಧಪಟ್ಟ ಸಂಯೋಜಿತ ವಿಷಯಗಳಲ್ಲಿ ಗಳಿಸಿದ ಅಂಕಗಳ ಪೈಕಿ ತಲಾ 25%ರಷ್ಟು ಅಂಕಗಳನ್ನು ಹಾಗೂ ಪ್ರಾಯೋಗಿಕ ಪರೀಕ್ಷೆಯಲ್ಲಿ 50%ರಷ್ಟು ಅಂಕಗಳನ್ನು ಆಧರಿಸಿ ಸಿದ್ಧಪಡಿಸಲಾಗುತ್ತೆ. ಅಂದರೆ PCMB ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಥ 25% ಹಾಗೂ ಪ್ರಾಯೋಗಿಕ ಪರೀಕ್ಷೆಯಲ್ಲಿ practical examination, agriculture practical examination 50% ಆಧರಿಸಿ ಆಮೇಲೆ BVSc ಹಾಗೂ EHS ಪಶುವೈದ್ಯಕೀಯ ಸಂದರ್ಭದಲ್ಲಿ ಮೆರಿಟನ್ನು CET ಭೌತಶಾಸ್ತ್ರ, ರಸಾಯನಶಾಸ್ತ್ರ ಹಾಗೂ ಜೀವಶಾಸ್ತ್ರ ಗಳಿಸಿದ ಅಂಕಗಳು ಹಾಗೂ ಪ್ರಾಯೋಗಿಕ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ತಲಾ 50% ಅಂಕಗಳನ್ನು ಆಧರಿಸಿ ಸಿದ್ಧಪಡಿಸಲಾಗುತ್ತೆ. ಇಲ್ಲಿ ಈ ಒಂದು ಮಾಹಿತಿಯ ಸಂಪೂರ್ಣವಾದಂಥ ನಿಮಗೆ ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮ್ ಯಾವ ರೀತಿ ಇರುತ್ತೆ, ಅದರ ಬಗ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು, ಬಾಂಡ್ ಯಾವ ರೀತಿ ತೆಗೆದುಕೊಳ್ಬೇಕು, ಯಾವೆಲ್ಲ ಯೂನಿವರ್ಸಿಟಿ ಬರುತ್ತೆ, ಆಮೇಲೆ ಅಮೌಂಟ್ ಎಷ್ಟು ಪೇಮೆಂಟ್ ಮಾಡಬೇಕು, ಎಲ್ಲವನ್ನು ನಿಮಗೆ ತಿಳಿಸಿದ್ದೀನಿ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಮುಂದಿನ ದಿನಗಳಲ್ಲಿ ಒಂದು ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಎಕ್ಸಾಮ್ ಅಪ್ಲೋಡ್ ಯಾವ ರೀತಿ ಮಾಡಬೇಕು ಅನ್ನೋ ಬಗ್ಗೆ ಕೂಡ ನಿಮಗೆ ವಿಡಿಯೋ ತಿಳಿಸ್ತೀನಿ. ಈ ಒಂದು ಮಾಹಿತಿ ವಿಡಿಯೋನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾವೆಲ್ಲ ಹೊಸ ನೋಡೋದ್ರೆ ಮಿಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.